ನಲವತ್ತೆರಡು ವರ್ಷಕ್ಕೆ ಹೃದಯಾಘಾತ, ಫಿಟ್ ನಟಿಗೆ ವೀಕ್ ಹೃದಯ, ಪ್ರಾಣಪಕ್ಷಿ ಹಾರಿಸ್ತಾ AntiAgeing ಮೆಡಿಸಿನ್. ನಮಸ್ಕಾರ ಸ್ನೇಹಿತರೆ, ಇತ್ತೀಚೆಗೆ ಬಾಲಿವುಡ್ ನಟಿ Shefali Jariwala ಸಾವಿನ ವಿಚಾರ ತೀವ್ರ ಸದ್ದು ಮಾಡ್ತಾ ಇದೆ. ಫಿಟ್ ಅಂಡ್ ಫೈನ್ ಆಗಿದ್ದ ಬರೀ ನಲವತ್ತೆರಡು ವರ್ಷ ವಯಸ್ಸಿನ ನಟಿ ಹೃದಯಾಘಾತಕ್ಕೆ ಬಲಿಯಾಗಿದ್ದಾರೆ. ಅಲ್ಲದೆ AntiAgeing ಮೆಡಿಸಿನ್ ತಗೊಂಡ ಕೆಲವೇ ಗಂಟೆಗಳಲ್ಲಿ ಶೆಫಾಲಿಗೆ ಹೃದಯಾಘಾತ ಉಂಟಾಗಿರೋ ರಿಪೋರ್ಟ್ಸ್ ಬರ್ತಾ ಇವೆ. ಇದೇ ಕಾರಣಕ್ಕೆ AntiAgeing ಟ್ರೀಟ್ಮೆಂಟ್ ವಿಚಾರ ಮತ್ತೆ ಮುನ್ನೆಲೆಗೆ ಬರ್ತಾ ಇದೆ. ವಯಸ್ಸು ಆಗಿದ್ರೂ ಕೂಡ ಕಮ್ಮಿ ವಯಸ್ಸಿನವರ ರೀತಿ ಕಾಣಿಸ್ಬೇಕು, ಚಿರ ಯುವಕ ಯುವತಿಯಂತೆ ಇರಬೇಕು ಅನ್ನೋ ಕಾರಣಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಮೆಡಿಸಿನ್ ತಗೊಳ್ಳೋ ಟ್ರೆಂಡ್ ಇದೆ. ಅದರಲ್ಲೂ ಸೆಲೆಬ್ರಿಟಿಗಳಲ್ಲಿ ಟ್ರೆಂಡ್ ತುಂಬ ಇದೆ. ಹಾಗಾದರೆ ಈ AntiAgeing ಟ್ರೀಟ್ಮೆಂಟ್ ನಿಜಕ್ಕೂ ಸೇಫಾ? ಅಸಲಿಗೆ ಈ ಟ್ರೀಟ್ಮೆಂಟಲ್ಲಿ ಏನೇನಿರುತ್ತೆ, ಯಾವ ರೀತಿ ಮೆಡಿಸಿನ್ ಕೊಡ್ತಾರೆ, Shefali ಜರಿವಾಲಾಗೆ ಆಗಿದ್ದೇನು, ಎಲ್ಲವನ್ನ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. MasthMagaa ಡಾಟ್ ಕಾಮ್ಗೆ ಸ್ವಾಗತ. ನಾನು AmarPrasad. ನಲವತ್ತೆರಡನೇ ವಯಸ್ಸಿಗೆ ಹೃದಯಾಘಾತ. ಸ್ನೇಹಿತರೆ, ನಟಿ ಹಾಗೂ ಮಾಡೆಲ್ Shefali ಜರಿವಾಲಾಗೆ ಕೇವಲ ನಲವತ್ತೆರಡು ವರ್ಷ ವಯಸ್ಸಾಗಿತ್ತು. ಬಹುಭಾಷಾ ನಟಿ. ದಿವಂಗತ ಪುನೀತ್ ರಾಜ್ಕುಮಾರ್ ಅಭಿನಯದ ಹುಡುಗರು ಸಿನಿಮಾದ ನಾ ಬೋರ್ಡು ಇರದ ಬಸ್ಸನ್ನು ಹಾಡಿಗೆ ಹೆಜ್ಜೆ ಹಾಕಿ ಕನ್ನಡ ಆಡಿಯನ್ಸ್ಗೂ ಪರಿಚಯ ಆಗಿದ್ರು. ಅಸಲಿಗೆ ಈ ರೀತಿಯ ಹಿಟ್ ಮ್ಯೂಸಿಕ್ ವಿಡಿಯೋಗಳಿಂದಲೇ ಅವರು ಸಿನಿಮಾ ಲೋಕಕ್ಕೆ ಚಿರಪರಿಚಿತರು. ಆದರೆ ಜೂನ್ ಇಪ್ಪತ್ತೇಳನೇ ತಾರೀಕು ಸಂಜೆ ಇದ್ದಕ್ಕಿದ್ದಂತೆ ಹೃದಯಾಘಾತಕ್ಕೆ ತುತ್ತಾಗಿದ್ದಾರೆ. ಮುಂಬೈನಲ್ಲಿ ಅವ್ರನ್ನ ಕೂಡಲೇ ಆಸ್ಪತ್ರೆಗೆ ಕರ್ಕೊಂಡು ಹೋಗಲಾಗಿತ್ತು. ಆದರೆ ಆಸ್ಪತ್ರೆಗೆ ಹೋಗೋಕ್ಕೂ ಮುಂಚೆನೆ ಅವರು ಕೊನೆಯುಸಿರೆಳೆದಿದ್ರು. ಏಳೆಂಟು ವರ್ಷಗಳಿಂದ AntiAgeing ಟ್ರೀಟ್ಮೆಂಟ್. Shefali ಸಾವಿನ ಬಗ್ಗೆ ತನಿಖೆ ಮಾಡಿದ ಪೊಲೀಸರಿಗೆ Shefali ಸೆಲ್ಫ್ ಮೆಡಿಕೇಶನ್ ಮಾಡ್ಕೊಳ್ತಿದ್ದ ವಿಚಾರ ಗೊತ್ತಾಗಿದೆ. ಸೆಲ್ಫ್ ಮೆಡಿಕೇಶನ್ ಅಂದ್ರೆ ಡಾಕ್ಟರ್ ಸಲಹೆ ಇಲ್ಲದೆ ತಮಗಿಷ್ಟ ಬಂದಂಗೆ ತಾವೇ ಮೆಡಿಸಿನ್ ತಗೊಳ್ಳೋದು. ಅಷ್ಟು ಮಾತ್ರ ಅಲ್ಲ, ಯಾವುದೋ ಆರೋಗ್ಯ ಸಮಸ್ಯೆಗೆ ತಗೊಳ್ತಾ ಇರಲಿಲ್ಲ, ಬದಲಿಗೆ AntiAgeing ಮೆಡಿಸಿನ್ ತಗೊಳ್ತಾ ಇದ್ರು. ಇವರಿಗಷ್ಟೇ ಇವರೇ ತಗೊಳ್ತಾ ಇದ್ರು ಅಂತ. ವಯಸ್ಸು ಕಮ್ಮಿ ಮಾಡ್ಕೊಳ್ಳೋ ಮೆಡಿಸಿನ್, ವಯಸ್ಸು ಕಮ್ಮಿ ಅಂತ ಹೇಳಿದ್ರೆ ಕಮ್ಮಿ ವಯಸ್ಸು ಥರ ಕಾಣಿಸೋ ಮೆಡಿಸಿನ್. ಒಂದಷ್ಟು ವರದಿಗಳ ಪ್ರಕಾರ Shefali ತಮ್ಮ ಚರ್ಮದ ಆರೋಗ್ಯಕ್ಕೆ ಗ್ಲುಟಥಿಯೋನ್ ಅನ್ನೋ ಮೆಡಿಸಿನ್ ಹಾಗೆ ಒಂದಷ್ಟು AntiAgeing ಟ್ಯಾಬ್ಲೆಟ್ಸ್ ಯೂಸ್ ಮಾಡ್ತಾ ಇದ್ರು. ಅದರಲ್ಲೂ ಜೂನ್ ಇಪ್ಪತ್ತೇಳನೇ ತಾರೀಕು ದಿನಪೂರ್ತಿ Shefali ಉಪವಾಸದಲ್ಲಿ ಇದ್ರು. ಅಂಥ ಟೈಮ್ನಲ್ಲಿ ಉಪವಾಸದಲ್ಲಿದ್ದಾಗ AntiAgeing ಮೆಡಿಸಿನ್ ತಗೊಂಡಿದ್ರಿಂದ ದೇಹದಲ್ಲಿ ರಿಯಾಕ್ಷನ್ ಆಗಿದೆ. ಆ ರಿಯಾಕ್ಷನ್ನಿಂದ ಅಲರ್ಜಿಕ್ ಶಾಕ್ ಆಗಿ ಸಡನ್ ಹೃದಯಾಘಾತ ಟ್ರಿಗರ್ ಆಗಿರಬಹುದು ಅಂತ ರಿಪೋರ್ಟ್ಸ್ ಹೇಳ್ತಾ ಇವೆ. ಆರಂಭಿಕವಾಗಿ ಮರಣೋತ್ತರ ವರದಿಯಲ್ಲೂ ಕೂಡ Shefali ಬ್ಲಡ್ ಪ್ರೆಷರ್ ಅಥವಾ ಬಿ ಪಿ ಶಾರ್ಪ್ ಆಗಿ ಡ್ರಾಪ್ ಆಗಿ ಅದರ ಬೆನ್ನಲ್ಲೇ ಹೃದಯಾಘಾತ ಆಗಿದೆ ಅನ್ನೋ ಮಾಹಿತಿ ಬಂದಿದೆ. ಆದರೆ ಅಧಿಕೃತವಾಗಿ Shefali ಸಾವಿಗೆ ಏನು ಕಾರಣ ಅನ್ನೋದನ್ನಷ್ಟೇ ಕ್ಲಿಯರ್ ಆಗಬೇಕು. ಸದ್ಯ ಈಗ ಆಲ್ರೆಡಿ ಗೊತ್ತಿರೋ ಮಾಹಿತಿ ಏನು ಅಂದರೆ Shefali ಸೆಲ್ಫ್ ಮೆಡಿಕೇಶನ್ ಮಾಡ್ಕೊಳ್ತಾ ಇದ್ರು ಅಂತ, ಅದರಲ್ಲೂ ಕಳೆದ ಏಳೆಂಟು ವರ್ಷಗಳಿಂದ AntiAgeing ಟ್ರೀಟ್ಮೆಂಟ್ ತಗೊಳ್ತಾ ಇದ್ರು ಅಂತ. ಹಾಗಿದ್ರೆ ಏನಿದು AntiAgeing ಟ್ರೀಟ್ಮೆಂಟ್? ನಿಜಕ್ಕೂ ಇಳಿಯುತ್ತಾ ವಯಸ್ಸು? ಸ್ನೇಹಿತರೆ, ನೃತ್ಯ ಮಾಂತ್ರಿಕ ಮೈಕಲ್ ಜಾಕ್ಸನ್ ರಿಂದ ಹಿಡಿದು ಇತ್ತೀಚೆಗೆ ಭಾರತಕ್ಕೆ ಬಂದು ಇಲ್ಲಿ ಗಾಳಿ ಚೆನ್ನಾಗಿಲ್ಲ, ಫುಲ್ ಹೊಗೆ, ಮಾಲಿನ್ಯ, ನಂಗೆ ಉಸಿರಾಡಕ್ಕೆ ಆಗ್ತಾ ಇಲ್ಲ, ಶೀ ಹೊಗೆ ಧೂಳು ಅಂತ ಹೇಳಿ ಓಡ್ ಹೋಗಿದ್ದ ಅಮೆರಿಕನ್ ಉದ್ಯಮಿ ಬಿಲಿಯನೇರ್ ಬ್ರಯಾನ್ ಜಾನ್ಸನ್ವರೆಗೆ AntiAgeing Treatment ಪಾಪ್ಯುಲರ್ ಮಾಡಿರೋ ಸೆಲೆಬ್ರಿಟಿಗಳು ಒಬ್ಬಿಬ್ರಲ್ಲ. ಮೈಕಲ್ ಜಾಕ್ಸನ್ ಜಗತ್ತಿನ ಟಾಪ್ ಡಾಕ್ಟರ್ಗಳನ್ನೆಲ್ಲ ಗುಡ್ಡೆ ಹಾಕೊಂಡ್ರು, ಐವತ್ತನೇ ವಯಸ್ಸಿಗೆ ಪ್ರಾಣ ಕಳ್ಕೊಂಡ್ರು. ಈಗ ಬ್ರಯಾನ್ ಜಾನ್ಸನ್ ಜಗತ್ತಲ್ಲೇ ಅತಿ ಹೆಚ್ಚು ಪರೀಕ್ಷೆಗೆ ಒಳಪಟ್ಟಿರೋ ವ್ಯಕ್ತಿ ನಾನೇ, most measured person on earth ಅಂತ ಹೇಳ್ಕೊಳ್ತಾರೆ. ಅಲ್ಲದೆ ಈಗ ಆಲ್ರೆಡಿ ನನ್ನ ದೇಹದಲ್ಲಿ ರಿವರ್ಸ್ Ageing ಶುರುವಾಗಿದೆ, ನನ್ನ ಹೃದಯಕ್ಕೆ ಮೂವತ್ತೇಳೇ ವರ್ಷ, ಲಿವರ್ಗೆ ಬರೀ ಹದಿನೆಂಟೇ ವರ್ಷ ಅಂತ ನಲವತ್ತೇಳು ವರ್ಷದ ಬ್ರಯಾನ್ ಜಾನ್ಸನ್ ಹೇಳ್ಕೊಳ್ತಿದ್ದಾರೆ. ನೋಡೋಕ್ಕೂ ಕೂಡ ಅವರು ಮುಂಚೆ ಹೀಗಿದ್ದವರು ಈಗ ಸ್ವಲ್ಪ ಯಂಗಾಗಿ ಈ ರೀತಿ ಕಾಣಿಸ್ತಾ ಇದ್ದಾರೆ. ಹಾಗಿದ್ರೆ ನಿಜಕ್ಕೂ ಇದು ಸಾಧ್ಯನಾ? ಒಳಗಿಂದೊಳಗೆ ರಿಯಲಿ ನಮ್ಮ ಬಾಡಿಯನ್ನ ಯಂಗಾಗಿಟ್ಕೊಳ್ಳೋಕೆ ಸಾಧ್ಯನಾ ವಯಸ್ಸನ್ನ ಮೀರಿ? ಸ್ನೇಹಿತರೆ, Ageing ಅಂದ್ರೆ ಒಬ್ಬ ವ್ಯಕ್ತಿಗೆ ವಯಸ್ಸಾದಂತೆ ಆತನ ಅಥವಾ ಆಕೆಯ ಜೈವಿಕ ಹಾಗೂ ದೈಹಿಕ ಪ್ರಕ್ರಿಯೆಗಳು ಬದಲಾಗ್ತಾ ಹೋಗೋದು, ದುರ್ಬಲ ಆಗ್ತಾ ಹೋಗೋದು. ಜೈವಿಕ ಪ್ರಕ್ರಿಯೆ ಅಂದ್ರೆ ಹೊಸ ಜೀವಕೋಶಗಳ ಉತ್ಪಾದನೆಯ ವೇಗ, ಕಾಯಿಲೆ ಗುಣ ಆಗೋ ವೇಗ, ರೋಗ ನಿರೋಧಕತೆ ಎಲ್ಲ ಸೇರ್ಕೊಳ್ಳುತ್ತೆ. ದೈಹಿಕ ಪ್ರಕ್ರಿಯೆ ಅಂದ್ರೆ ಓಡಾಟ, ತೂಕ ಎತ್ತೋ ಸಾಮರ್ಥ್ಯ, ಮಸಲ್ ಪವರ್ ಎಲ್ಲ ಸೇರ್ಕೊಳ್ಳುತ್ತೆ. ಇವೆಲ್ಲ ನಿಧಾನಕ್ಕೆ ಕಮ್ಮಿ ಆಗೋದೇ Ageing. Ageing ಒಂದು ನೈಸರ್ಗಿಕ ಪ್ರಕ್ರಿಯೆ. ಅದೇ ವಿಜ್ಞಾನ Ageing ಅನ್ನ ರಿವರ್ಸ್ ಮಾಡಕ್ಕಾಗಲ್ಲ ಅಂತಲೂ ಹೇಳುತ್ತೆ. ಆದ್ರೂ reverse ageing, anti ageing concepts ಜಾಗತಿಕವಾಗಿ ಟ್ರೆಂಡ್ನಲ್ಲಿವೆ. ಯಾಕಂದ್ರೆ ಪ್ರತಿಯೊಬ್ಬರಿಗೂ ಜಾಸ್ತಿ ವರ್ಷ ಬದುಕಬೇಕು ಮತ್ತು ವಯಸ್ಸಾಗಬಾರದು, ಆ ಒಂದು ಆಸೆ. AntiAgeing ನ್ಯಾಚುರಲ್ ಪ್ರಕ್ರಿಯೆ ಅಂತೂ ಅಲ್ವೇ ಅಲ್ಲ. ದೈಹಿಕ ಸಾಮರ್ಥ್ಯ, ಅಂಗಾಂಗಗಳು ಕೆಲಸ ಮಾಡೋ ರೀತಿ, ಅವುಗಳ ಆರೋಗ್ಯ ಕಾಪಾಡಿಕೊಂಡ್ರೆ ವಯಸ್ಸಾಗೋ ಪ್ರಕ್ರಿಯೆ ನಿಧಾನ ಮಾಡ್ಬೋದು. ಚಿಕ್ಕ ವಯಸ್ಸಿಗೆ ವಯಸ್ಸಾದವ್ರ ತರ ಕಾಣದೆ ಕೆಟ್ಟ ಲೈಫ್ ಸ್ಟೈಲಿಂದ, ಒಳ್ಳೆ ಲೈಫ್ ಸ್ಟೈಲಿಂದ ಏಜ್ ಸ್ವಲ್ಪ ಜಾಸ್ತಿ ಆದ್ರೂ ಕೂಡ ಒಂಚೂರು ಫಿಟ್ ಆಗಿದ್ದು ಒಂಚೂರು ಯಂಗಾಗಿ ಕಾಣೋ ರೀತಿಲಿ ಸ್ವಲ್ಪ ಲೇಟ್ ಮಾಡ್ಬೋದು, ನಿಧಾನ ಮಾಡ್ಬೋದು, ಯೌವನವನ್ನ ಸ್ವಲ್ಪ ಎಕ್ಸ್ಟೆಂಡ್ ಮಾಡ್ಬೋದು ಅಷ್ಟೇ. ಅಂದ್ರೆ ಮೂವತ್ತಾಗಿರೋರು ಒಂದು ಇಪ್ಪತ್ತೈದರ ತರ ಕಾಣೋಕೆ ಪ್ರಯತ್ನ ಪಡ್ಬೋದು, ಮೂವತ್ತೈದು ನಲವತ್ತಾಗಿರೋರು ಒಂದು ಮೂವತ್ತರ ತರ ಕಾಣೋಕೆ ಪ್ರಯತ್ನ ಪಡ್ಬೋದು, ಐವತ್ತಾಗಿರೋರು ಫೋರ್ಟಿ ಫೋರ್ಟಿ ಫೈವ್ ತರ ಕಾಣೋಕೆ ಪ್ರಯತ್ನ ಪಡ್ಬೋದು. ಆದರೆ ಮೂವತ್ತಾಗಿದೆ ಹದಿನಾರರ ಥರ ಕಾಣಬೇಕು, ಐವತ್ತಾಗಿದೆ ಇಪ್ಪತ್ತೈದರ ಥರ ಕಾಣಬೇಕು, ಅಲ್ಲಿ ಕಷ್ಟ. ಏನೋ ಆರ್ಟಿಫಿಷಿಯಲ್ ಆಗಿ ಮಾಡೋಕೆ ಹೋದರೆ ಸಮಸ್ಯೆ ಆಗುತ್ತೆ. ಆರಂಭದಲ್ಲಿ ಏನಾಯಿತು ಅಂದರೆ, ಆರೋಗ್ಯದ ಸಮಸ್ಯೆಗಳಿಂದಾಗಿ ಚಿಕ್ಕ ಏಜಲ್ಲೇ ತುಂಬ ಏಜ್ ಆದಂಗೆ ಕಾಣಿಸೋರಿಗೋಸ್ಕರ AntiAgeing ಚಿಕಿತ್ಸೆಯನ್ನು ಟ್ರೈ ಮಾಡಲಾಯಿತು. ಆದ್ರೀಗ ನ್ಯಾಚುರಲ್ ಆಗಿ ವಯಸ್ಸಾಗ್ತಿರೋರು ಇನ್ನೂ ಯಂಗಾಗಿ ಕಾಣೋಕೆ ಚಿಕಿತ್ಸೆಗಳ ಮೊರೆ ಹೋಗ್ತಿದ್ದಾರೆ. ಒಬ್ಬ ವ್ಯಕ್ತಿ AntiAgeing ಟ್ರೀಟ್ಮೆಂಟ್ಗಾಗಿ ಡಾಕ್ಟರ್ ಬಳಿ ಹೋದರೆ ಮೊದಲು ಆ ವ್ಯಕ್ತಿಗೆ ಯಾವ ಕಾರಣಕ್ಕೆ ವಯಸ್ಸು ಬೇಗ ಆಗ್ತಿದೆ ಅಂತ ಹೇಳಿ ಪರೀಕ್ಷೆ ಮಾಡ್ತಾರೆ. ಕೆಲವರಿಗೆ ಜೆನೆಟಿಕ್ ಸಮಸ್ಯೆಗಳಿಂದ ಬೇಗ ವಯಸ್ಸಾಗ್ತಿರ್ಬೋದು, ಅದೇ ರೀತಿ ಹಾರ್ಮೋನ್ಗಳ ವ್ಯತ್ಯಾಸದಿಂದ ಆಗ್ತಿರ್ಬೋದು, ಜೀವಕೋಶಗಳ ಕೆಲಸ ವೀಕ್ ಆಗಿ ದೇಹದಲ್ಲಿ ಫ್ರೀ ರ್ಯಾಡಿಕಲ್ಸ್ ಅಥವಾ ಹಾನಿಕಾರಕ ವಸ್ತುಗಳು ಸೇರ್ಕೊಂಡು ಕೂಡ ಆಗ್ತಿರ್ಬೋದು. ಇದನ್ನ ಪತ್ತೆ ಹಚ್ಚಿ ಚಿಕಿತ್ಸೆ ಕೊಡ್ತಾರೆ. AntiAgeing ಮೆಡಿಸಿನ್ಗಳು ಕೂಡ ಸೆಲ್ಯುಲಾರ್ ಲೆವೆಲ್ನಲ್ಲಿ, ಅಂದ್ರೆ ಜೀವಕೋಶಗಳ ಲೆವೆಲ್ನಲ್ಲಿ ಕೆಲಸ ಶುರು ಮಾಡಬೇಕು. ಒಂದಷ್ಟು AntiAgeing ಟೆಕ್ನಿಕ್ಗಳನ್ನು ನಾವೀಗ ನೋಡ್ತಾ ಹೋಗೋಣ. Hormone replacement therapy. ದೇಹದಲ್ಲಿ ಅಗತ್ಯ ಹಾರ್ಮೋನ್ ಉತ್ಪಾದನೆ ಕಮ್ಮಿ ಆಗ್ತಿದ್ದ ಹಾಗೆ ವಯಸ್ಸಾದಂಗೆ ಕಾಣಿಸ್ತಾರೆ. ಯಾಕಂದ್ರೆ ಕಡಿಮೆ ವಯಸ್ಸಿದ್ದಾಗಲೇ ಹಾರ್ಮೋನ್ ತಮ್ಮ ಪೂರ್ತಿ ಸಾಮರ್ಥ್ಯದಲ್ಲಿ ಕೆಲಸ ಮಾಡೋದು. ವಯಸ್ಸಾದಂತೆ ಅವುಗಳ ಕೆಲಸ ಪರ್ಫಾರ್ಮೆನ್ಸ್ ಡೌನ್ ಆಗುತ್ತೆ. ಹಾಗಾಗಬಾರ್ದು ಅಂತ ಕೆಲವರು ಹಾರ್ಮೋನ್ ರಿಪ್ಲೇಸ್ಮೆಂಟ್ ಥೆರಪಿ ತಗೊಳ್ತಾರೆ. ಇದರಲ್ಲಿ ಮೆಡಿಸಿನ್ ಬಳಸಿ, ಈ ಹೆಚ್ ಆರ್ ಟಿಯಲ್ಲಿ ಮೆಡಿಸಿನ್ ಬಳಸಿ ಈಸ್ಟ್ರೋಜನ್, ಟೆಸ್ಟೋಸ್ಟೆರಾನ್ ಹಾಗೂ human growth hormone H G ಹೆಚ್ಗಳ level balance ಮಾಡಿ ಆ ಮೂಲಕ ಕಡಿಮೆ ವಯಸ್ಸಿನ ವ್ಯಕ್ತಿಯಂತೆ ಹಾರ್ಮೋನ್ ಲೆವೆಲ್ ಮೇಂಟೈನ್ ಮಾಡೋ ಪ್ರಯತ್ನ ಮಾಡಲಾಗುತ್ತೆ. ಆದ್ರೆ ಇದು ಎಷ್ಟು ಎಫೆಕ್ಟಿವ್, ಎಷ್ಟು ಸೇಫ್ ಅನ್ನೋದಕ್ಕೆ ಕ್ಲಾರಿಟಿ ಇಲ್ಲ. ಉಪವಾಸ, ಕ್ಯಾಲೋರಿ ನಿಯಂತ್ರಣ. ಹಲವು ಪರೀಕ್ಷೆಗಳಲ್ಲಿ ಕಮ್ಮಿ ಕ್ಯಾಲೋರಿ ತಗೊಳ್ಳೋದು, ಅಂದರೆ ಕಡಿಮೆ ಆಹಾರ ಸೇವಿಸೋದು, ಅದೇ ರೀತಿ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಮಾಡೋದ್ರಿಂದ ಅಥವಾ ವಯಸ್ಸಾಗೋದ್ರ ವೇಗವನ್ನು ಒಂಚೂರು ಕಮ್ಮಿ ಮಾಡ್ಬೋದು ಅಂತ ಹೇಳಿ ಒಂದಷ್ಟು ಪ್ರಯತ್ನಗಳು ನಡೆದಿವೆ. ಅದರಲ್ಲಿ ಒಂದಷ್ಟು ಸ್ಟಡೀಸಲ್ಲೂ ಕೂಡ ರಿಸಲ್ಟ್ಸ್ ಬಂದಿದ್ದಾವೆ. ಆದರೆ ಇವುಗಳಿಂದ ಮನುಷ್ಯರ ಆರೋಗ್ಯಕ್ಕೆ ಸೈಡ್ ಎಫೆಕ್ಟ್ಸ್ ಏನಾದರೂ ಇದೆಯಾ, ಪಕ್ಕಾ ಬೆನಿಫಿಟ್ಸ್ ಏನೇನು ಅನ್ನೋದು ಪ್ರೂವ್ ಆಗೋಕೆ ಇನ್ನೂ ಸಾಕಷ್ಟು ರಿಸರ್ಚ್ ಆಗಬೇಕಾಗಿದೆ. ಟೆಲೋಮರೇಸ್ ಆಕ್ಟಿವೇಟರ್ಸ್. ಸ್ನೇಹಿತರೆ, ನಮ್ಮ ಕ್ರೋಮೋಸೋಮ್ಗಳ ತುದಿಯಲ್ಲಿ ಟೆಲೋಮಿಯರ್ಸ್ ಅನ್ನೋ ವಸ್ತು ಇರುತ್ತೆ. ನಮಗೆ ವಯಸ್ಸಾದಂತೆ ಟೆಲೋಮಿಯರ್ಗಳ ಗಾತ್ರನೂ ಕಮ್ಮಿ ಆಗುತ್ತೆ. ಹೀಗಾಗಿ ಅವುಗಳ ಗಾತ್ರ ಕಮ್ಮಿಯಾಗೋ ವೇಗ ಕಡಿಮೆ ಮಾಡಿದ್ರೆ ವಯಸ್ಸಾಗೋದು ಕೂಡ ಸ್ಲೋ ಆಗುತ್ತೆ ಅನ್ನೋ ನಂಬಿಕೆ ಇದೆ. ಹಾಗಾಗಿ ಟೆಲೋಮರೇಸ್ ಆಕ್ಟಿವೇಟರ್ಸ್ ಅನ್ನೋ ಮೆಡಿಸಿನ್ ಬಳಸಿ ಅವುಗಳ ಗಾತ್ರ ಮೇಂಟೈನ್ ಮಾಡೋ ಪ್ರಯತ್ನವೂ ನಡೆಸ್ತಾ ಇದ್ದಾರೆ. ಸೆನಾಲಟಿಕ್ಸ್, ಇದು ಇತ್ತೀಚೆಗೆ ಬಂದಿರೋ ಟೆಕ್ನಿಕ್. ದೇಹದ ಯಾವ ಭಾಗದಲ್ಲಿ ಜೀವಕೋಶ ವಿಭಜನೆ ಸ್ಲೋ ಆಗಿದೆಯೋ ಅದೇ ಏರಿಯಾನ ಟಾರ್ಗೆಟ್ ಮಾಡಿ ಜೀವಕೋಶ ವಿಭಜನೆ ಟ್ರಿಗರ್ ಮಾಡೋ ಟೆಕ್ನಿಕ್ ಇದು. ಇದಕ್ಕೆ ಬೇಕಾದ ಮೆಡಿಸಿನ್ ಇನ್ನೂ ಪರೀಕ್ಷಾ ಹಂತದಲ್ಲಿದೆ, ಆದರೂ ಕೂಡ ಕೆಲವರು ಯೂಸ್ ಮಾಡ್ತಿದ್ದಾರೆ. ಕಾಸ್ಮೆಟಿಕ್ ಪ್ರೊಸೀಜರ್ಸ್, ಇದು ಬಹಳ ಪಾಪ್ಯುಲರ್ ಟೆಕ್ನಿಕ್. ಅದರಲ್ಲೂ ಕೂಡ ಸೆಲೆಬ್ರಿಟಿಗಳು ಮುಖದಲ್ಲಿ ಸುಕ್ಕು ಬರೋಕೆ ಶುರುವಾದ ತಕ್ಷಣ ಅವು ಕಾಣಬಾರ್ದು ಅನ್ನೋ ಕಾರಣಕ್ಕೆ ಕಾಸ್ಮೆಟಿಕ್ ಪ್ರೊಸೀಜರ್ಸ್ ಮೊರೆ ಹೋಗ್ತಾರೆ, ಅಥವಾ ಪ್ಲಾಸ್ಟಿಕ್ ಸರ್ಜರಿ ಅಂತಲೂ ಹೇಳ್ಬೋದು. ಹಾಗಂದ್ರೆ ಅದೊಂದೇ ಅಲ್ಲ, ಇತ್ತೀಚೆಗೆ ಲೇಸರ್ ಟ್ರೀಟ್ಮೆಂಟ್, ಬೋಟಾಕ್ಸ್, ಆಮೇಲೆ ಡರ್ಮಲ್ ಫಿಲ್ಲರ್ಸ್ ಅನ್ನೋ ಪ್ರೊಸೀಜರ್ಗಳಿಗೆ ಒಳಗಾಗಿ ವಯಸ್ಸು ಕಮ್ಮಿ ಮಾಡೋ ರೀತಿಯಲ್ಲಿ ತೋರಿಸ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತಾರೆ. ಆದರೆ ಇವೆಲ್ಲ ವಯಸ್ಸಾಗ್ತಿರೋದರ ಸೂಚನೆ ಕೊಡೋ ದೈಹಿಕ ಬದಲಾವಣೆಗಳನ್ನು ಕಂಟ್ರೋಲ್ ಮಾಡೋದಕ್ಕೆ ಮಾತ್ರ. ಉದಾಹರಣೆಗೆ ಆಗಲೇ ಹೇಳಿದಾಗೆ ಚರ್ಮ ಸುಕ್ಕಾಗೋದು, ರಿಂಕಲ್ಸ್ ಬರೋದು, ಏಜ್ ಸ್ಪಾಟ್ಗಳು ಕಾಣಿಸ್ಕೊಳ್ಳೋದು, ಇವನ್ನೆಲ್ಲ ಹೋಗಲಾಡಿಸೋಕೆ ಕಾಸ್ಮೆಟಿಕ್ ಪ್ರೊಸೀಜರ್ಗಳು. ಹೀಗೆ ಸಾಕಷ್ಟು AntiAgeing ಟೆಕ್ನಿಕ್ಗಳು ಟ್ರೆಂಡಿಂಗ್ನಲ್ಲಿವೆ. ಆದರೆ ಇವುಗಳಿಂದ ಅಷ್ಟೇ ಸೈಡ್ ಎಫೆಕ್ಟ್ಸ್ ಕೂಡ ಆಗ್ಬೋದು. ವಿಜ್ಞಾನದ ಬೆಂಬಲವೇ ಇಲ್ಲ. ಆಗಲೇ ಹೇಳಿದ ಹಾಗೆ ಸೆನಾಲಿಟಿಕ್ಸ್ನಂಥ ಟೆಕ್ನಿಕ್ಗಳಲ್ಲಿ ಬಳಸುವ ಮೆಡಿಸಿನ್ಗಳ ಮೇಲೆ ಲಾಂಗ್ ಟರ್ಮ್ ಸ್ಟಡೀಸ್ ನಡೆದೇ ಇಲ್ಲ. ಕಡಿಮೆ ಅವಧಿಯ ಪರೀಕ್ಷೆ ನಡೆಸಿ ಸೈಡ್ ಎಫೆಕ್ಟ್ಸ್ ಇಲ್ಲ ಅಂತ ಹೇಳಿ ಯೂಸ್ ಮಾಡ್ತಿದ್ದಾರೆ. ಅದೇ ರೀತಿ ಒಂದಷ್ಟು ವರದಿಗಳ ಪ್ರಕಾರ ಕೆಲ ರೀತಿಯ ಹಾರ್ಮೋನ್ ಥೆರಪಿಗಳು ಕ್ಯಾನ್ಸರ್, ರಕ್ತ ಹೆಪ್ಪುಗಟ್ಟುವಿಕೆ, ಹೃದಯ ಸಂಬಂಧಿ ಕಾಯಿಲೆಗಳ ರಿಸ್ಕನ್ನು ಜಾಸ್ತಿ ಮಾಡುತ್ತೆ. ಅಲ್ಲದೆ AntiAgeing ಪ್ರಾಡಕ್ಟ್ಸ್ ಯಾವ ಮಟ್ಟಿಗೆ ಕೆಲಸ ಮಾಡ್ತವೆ ಅನ್ನೋದು ಪ್ರೂವ್ ಮಾಡೋಕೆ ಸೈಂಟಿಫಿಕ್ ಎವಿಡೆನ್ಸ್ ಇನ್ನಷ್ಟೇ ಸಿಗಬೇಕು. ಸಾಕಷ್ಟು ಎಕ್ಸಾಜರೇಟ್ ಮಾಡಿ ಅವುಗಳನ್ನು ಪ್ರಮೋಟ್ ಮಾಡ್ತಿದ್ದಾರೆ. ಇನ್ನು ಒಂದಷ್ಟು AntiAgeing ಟ್ರೀಟ್ಮೆಂಟ್ಗಳನ್ನಂತೂ ಎಕ್ಸ್ಪರ್ಟ್ಗಳ ಸಲಹೆ ಇಲ್ಲದೇ ತಗೊಂಡ್ರೆ ಹೃದಯದ ಆರೋಗ್ಯನ ಹಾಳಾಗ್ಬೋದು. ಕೆಲ ಮೆಡಿಸಿನ್ಗಳು ಮನುಷ್ಯರಲ್ಲಿ ಅರಿಥ್ಮಿಯಾಸ್ ಕೂಡ ಉಂಟು ಮಾಡ್ತವೆ. ಅಂದರೆ ಹೃದಯದ ಬಡಿತ ಇರ್ರೆಗ್ಯುಲರ್ ಅಥವಾ ಹೆಚ್ಚು ಕಮ್ಮಿ ಆಗೋ ರೀತಿಯಲ್ಲಿ. ಅಂಥ ಮೆಡಿಸಿನ್ಗಳೇ ಎಕ್ಸ್ಟ್ರೀಮ್ ಕೇಸ್ಗಳಲ್ಲಿ ಸಡನ್ ಹೃದಯಾಘಾತ ಕೂಡ ಉಂಟು ಮಾಡ್ಬೋದು. ಅದೇ ರೀತಿ ಬೊಟಾಕ್ಸ್ ಇಂಜೆಕ್ಷನ್ ಅಥವಾ ಬೋಟುಲಿನಮ್ ಟಾಕ್ಸಿನ್ ಇಂಜೆಕ್ಷನ್, ಇದನ್ನು ಸುಕ್ಕು ಹೋಗಲಾಡಿಸೋಕೆ ತಗೊಳ್ತಾರೆ. ಇದರ ಡೋಸೇಜ್ ಜಾಸ್ತಿ ಆದರೆ ಉಸಿರಾಟದ ಸಮಸ್ಯೆಯಿಂದ ಹಿಡಿದು ಅಲರ್ಜಿ, ಹಾರ್ಟ್ ಪ್ರಾಬ್ಲಮ್ ಕೂಡ ಬರ್ಬೋದು. ಸೊ ಸ್ನೇಹಿತರೆ, ಮೊದಲನೇದಾಗಿ ಯಾವುದೇ ಕಾರಣಕ್ಕೂ ಸೆಲ್ಫ್ ಮೆಡಿಕೇಶನ್ ಮಾಡ್ಕೋಬಾರ್ದು. ಭಾರತದಲ್ಲಿ ಕಾಸ್ಮೆಟಿಕ್ ಪ್ರೊಸೀಜರ್ಗಳ ಬಗ್ಗೆ ಸಾಕಷ್ಟು ಕಟ್ಟುನಿಟ್ಟಾದ ರೂಲ್ಸ್ ಕೂಡ ಇಲ್ಲ. ಸರಿಯಾದ ಮೆಡಿಕಲ್ ಟ್ರೈನಿಂಗ್ ಇಲ್ಲದೆ ಇರೋ ಸೋ ಕಾಲ್ಡ್ ಎಕ್ಸ್ಪರ್ಟ್ಸ್ ಇದನ್ನು ಪ್ರಿಸ್ಕ್ರೈಬ್ ಮಾಡಿ ಮಾಡೋದು ಕೂಡ ತುಂಬ ಸಲ ಅನಾಹುತಕ್ಕೆ ಕಾರಣ ಆಗುತ್ತೆ. ಹೀಗಾಗಿ ಕೇರ್ಫುಲ್ ಆಗಿರಿ.
ಯಾರ ಹತ್ರ ನೀವು ಸಲಹೆ ಪಡಿತಾ ಇದ್ದೀರಿ, ಅವರ ಹಿನ್ನೆಲೆ ಏನು, ಅವರ ಕ್ವಾಲಿಫಿಕೇಷನ್ ಏನು, ಅವರ ಟ್ರ್ಯಾಕ್ ರೆಕಾರ್ಡ್ ಏನು, ಅದೆಲ್ಲ ಚೆಕ್ ಮಾಡ್ಕೊಳ್ಳಿ. ನೀವು ತಗೊಳ್ಳೋ ಟ್ರೀಟ್ಮೆಂಟ್ ಬಗ್ಗೆ ನೀವು ಕೂಡ ಓನ್ ರಿಸರ್ಚ್ ಮಾಡ್ಕೊಳ್ಳಿ. ಸೈಡ್ ಎಫೆಕ್ಟ್ಸ್ ಬಗ್ಗೆ ಫಸ್ಟ್ ಕೇಳ್ಕೊಳ್ಳಿ. ಎಲ್ಲಕ್ಕಿಂತ ಮುಖ್ಯವಾಗಿ ನಿಸರ್ಗದ ಸಹಜ ಪ್ರಕ್ರಿಯೆ ವಿರುದ್ಧ ಫೈಟ್ ಮಾಡೋದ್ರಲ್ಲಿ ಅರ್ಥನೇ ಇಲ್ಲ ಸದ್ಯದ ಮಟ್ಟಿಗೆ. ಅವುಗಳ ಬದಲಿಗೆ ಮನೆಯಲ್ಲೇ ಆರೋಗ್ಯಕರ, ಹೆಚ್ಚು ಪೋಷಕಾಂಶ ಇರೋ ಊಟ ಮಾಡೋದು, ರೆಗ್ಯುಲರ್ ಎಕ್ಸಸೈಸ್, ಧ್ಯಾನ ಮಾಡೋದು, ಸ್ಟ್ರೆಸ್ ಅವಾಯ್ಡ್ ಮಾಡೋದು, ಹೆಚ್ಚು ನೀರು ಕುಡಿಯೋದು, ಒಳ್ಳೆ ನಿದ್ದೆ ಮಾಡೋದು, ಆರೋಗ್ಯಕರ ಆಹಾರವನ್ನು ಸೇವನೆ ಮಾಡೋದು, ದುಶ್ಚಟಗಳನ್ನು ಬಿಡೋದು, ಒಳ್ಳೆ ರೀತಿಯಲ್ಲಿ ನಮ್ಮ ಮನಸ್ಸನ್ನು ಇಟ್ಕೊಳ್ಳೋದು, ಒಳ್ಳೆ ಚಿಂತನೆಗಳನ್ನು ಮಾಡೋದು, ಇನ್ನೊಬ್ಬರಿಗೆ ಒಳ್ಳೆಯದನ್ನು ಬಯಸೋದು, ಇನ್ನೊಬ್ಬರು ಹಾಳಾಗಲಿ ಅಂತ ಬಯಸದೇ ಇರೋದು, ಇವುಗಳಿಂದಲೂ ಕೂಡ ಬಹಳ ಖುಷಿಯಿಂದ ಇರ್ಬೋದು, ಹ್ಯಾಪಿಯಾಗಿರ್ಬೋದು. ಏಜ್ ಆಗೋ ಪ್ರಕ್ರಿಯೆಯನ್ನು ನಿಲ್ಲಿಸ್ಲಿಕ್ಕಾಗಿಲ್ಲ ಅಂದರೂ ಕೂಡ ನೀವು ನಿಮ್ಮ ಆ್ಯಕ್ಚುಲ್ ಏಜ್ಗಿಂತ ಸ್ವಲ್ಪ ಯಂಗಾಗಿ, ನೀಟಾಗಿ, ಫಿಟ್ಟಾಗಿ ಕಾಣಿಸ್ಕೋಬೋದು ಇದೆಲ್ಲ ಮಾಡಿದ್ರೆ. ಇದ್ರ ಬಗ್ಗೆ ನಾವು ಇನ್ನೊಂದು ವರದಿಯಲ್ಲಿ ಪ್ರತ್ಯೇಕವಾಗಿ ನಿಮಗೆ ಮಾಹಿತಿ ಕೊಡೋ ಪ್ರಯತ್ನ ಮಾಡ್ತೀವಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.